ಅವರ ಸಂಕಲ್ಪ. ಯಾಕೆ ಅಂತಂದ್ರೆ ರಾಷ್ಟ್ರೀಯ ಬಸವದಳ ಎಲ್ಲಿ ಚೆನ್ನಾಗಿರ್ತದೋ ಅಲ್ಲಿ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ಆತ್ಮ ಇವತ್ತಿಗೂ ಕೂಡ ಸುಳಿತಾ ಇದೆ. ಹಾಗಾಗಿ ಅವರ ಆತ್ಮ ಸಂತುಷ್ಟಗೊಳ್ಬೇಕು ಅಂತಂದ್ರೆ ರಾಷ್ಟ್ರೀಯ ಬಸವದಳ ಚೆನ್ನಾಗಿರ್ಬೇಕು. ಆದರೆ ಇತ್ತೀಚೆಗೆ ಒಬ್ಬರೇ ಇದ್ರೂ ಎಷ್ಟು ಆಕ್ಟಿವಿಟಿ ಇರುವಂತಹ ರಾಷ್ಟ್ರೀಯ ಬಸವದಳ ಎಷ್ಟು ಜನರಿದ್ರೂ ಕೂಡ ಜೊಲ್ಲು ಮುಖವನ್ನು ಹಾಕಿಕೊಂಡು ಕುಂದಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಯಾರ ಹತ್ರನೂ ಆಕ್ಟಿವಿಟಿ ಇರ್ತಾ ಇಲ್ಲ. ಯಾಕೆ ಅಂದ್ರೆ ಮನಸ್ಸು ಸಂತುಷ್ಟಿ ಇಲ್ಲ. ಮನಸ್ಸು ಸಂತುಷ್ಟಿ ಇತ್ತು ಅಂತೇಳಂದ್ರೆ ಎಲ್ಲ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಹಚ್ಚುತ್ತದೆ. ಆದರೆ ಮನಸ್ಸು ಸಂತುಷ್ಟಿ ಇರದೇ ಇದ್ದ ಕಾರಣದಿಂದ ಎಲ್ಲವೂ ಕೂಡ ಹೀಗೆ ಆಗ್ತದೆ. ಆದರೆ ನಾವು ಯಾವತ್ತೂ ಕೂಡ ರಾಷ್ಟ್ರೀಯ ಬಸವದಳದ ಒಬ್ಬ ವ್ಯಕ್ತಿ ಈ ಜಗತ್ತಿನ ಒಂದು ಶಕ್ತಿಯನ್ನು ಹಾಗೆ ಏನು ನಾವು ಬಂದಿದ್ದೇವೋ ಅದೇ ರೀತಿಯಲ್ಲಿ ಈ ಜಗತ್ತಿಗೆ ಒಂದು ಶಕ್ತಿಯಾಗಿ, ಬಸವ ಧರ್ಮದ ಒಂದು ಶಕ್ತಿಯಾಗಿ ನಾವು ನಿಂತ್ಕೊಳ್ಳುವಂತಹ ಆಕ್ಟಿವಿಟಿಯನ್ನು ಕಲಿಬೇಕೇ ಹೊರತು ಆದರೆ ಸೋಂಬೇರಿಗಳಾಗಿ ಜೀವನವನ್ನು ನಡೆಸಬಾರ್ದು. ಹಾಗಾಗಿ ಇಲ್ಲಿ ಹೇಳ್ತಾರೆ ಬಹಳ ಚೆನ್ನಾಗಿ, ಶ್ರೀ ಗುರುವಿನ ಶಿವಚರಣಕ್ಕೆ ನಮೋ ನಮೋ ಎಂಬೆನು. ಯಾಕೆ ನಮೋ ನಮೋ ಅಂದೆ? ನಮೋ ನಮೋ ಅನ್ಬೇಕು ಅವರಿಗೆ, ಅವರ ಚರಣಕ್ಕೆ ಅಂತೇಳಂದ್ರೆ ಅವರು ಮಾಡಿರುವಂತಹ ತ್ಯಾಗ, ಮಹಾತ್ಯಾಗಕ್ಕೆ, ಗುರುದೇವನ ಮಹಾತ್ಯಾಗಕ್ಕೆ ಎನ್ನೋದು ಈ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಗುರು ಅಂದ್ರೆ ಪ್ರತಿಯೊಬ್ಬರು ತಿಳ್ಕೊಂಡಿದ್ರು ಏನಂತ ಅಂದ್ರ ಸೇವೆ ಮಾಡಿಸಿಕೊಳ್ಳುವವನು ಗುರು. ಏನ್ರಿ? ಸೇವೆ ಮಾಡಿಸಿಕೊಳ್ಳುವವನು ಗುರು. ಅವನು ಮನೆಗೆ ಬಂದ್ರೆ, ಗುರು ಮನೆಗೆ ಬಂದ್ರೆ ಭಕ್ತರು ಪಾದ ಪೂಜೆಯನ್ನ ಮಾಡಬೇಕು. ಆ ನಂತರದಲ್ಲಿ ಪ್ರಸಾದಕ್ಕೆ ಎಡೆ ಮಾಡಬೇಕು. ಜೊತೆಗೆ ಏನ್ ಮಾಡಬೇಕು ಅಂದ್ರೆ ಕೈಲಿಂದ ಆದಷ್ಟು ಕಾಣಿಕೆಯನ್ನ ಕೊಟ್ಟು ಕಳಿಸ್ಬೇಕು. ಇದೇ ರೀತಿ ಇಡೀ ಜಗತ್ತಿನಲ್ಲಿ ಎಂದಿನಿಂದಲೂ ಕೂಡ ಶತಶತಮಾನಗಳಿಂದಲೂ ಕೂಡ ಮಾಡ್ತಾನೆ ಬಂದಿದ್ರು. ಆದರೆ ಯಾರಿಗೂ ಕೂಡ ಗುರುವಿನ ಮಹತ್ವ ಆಗಲಿ, ಲಿಂಗದ ಮಹತ್ವ ಆಗಲಿ, ನಾವು ಕೂಡ ನಿಂತ್ಕೊಂಡು ಆ ವಚನವನ್ನು ಹೇಳ್ಬೋದು, ನಾವು ಕೂಡ ನಿಂತ್ಕೊಂಡು ಪ್ರವಚನವನ್ನು ಮಾಡ್ಬೋದು, ಪ್ರತಿಯೊಬ್ಬರೂ ಕೂಡ ಜ್ಞಾನವನ್ನು ತಿಳ್ಕೊಳ್ಬೋದು ಅನ್ನುವಂಥದ್ದು ಅವತ್ತಿನ ಕಾಲಕ್ಕೆ ಇರಲಿಲ್ಲ. ಯಾಕೆಂದ್ರೆ ಭಕ್ತರಾದವರು ಭಕ್ತರಾಗೇ ಇರಬೇಕು, ಗುರು ಆದವರು ಗುರು ಆಗಿನೇ ಇರಬೇಕು ಅನ್ನುವಂಥದ್ದು. ಭಕ್ತರಿಗೆ ಯಾವುದೇ ರೀತಿಯ ಬೋಧನೆಯನ್ನ ಮಾಡ್ತಕ್ಕಂಥದ್ದು ಅವತ್ತಿನ ಕಾಲಕ್ಕೆ ಇರಲಿಲ್ಲ. ಅಷ್ಟೇ ಅಲ್ಲದೆ ಲಿಂಗ ದೀಕ್ಷೆ ಯಾರು ತೆಗೆದುಕೊಳ್ಬೇಕಾಗಿತ್ತು? ಯಾರು ತೆಗೆದುಕೊಳ್ಬೇಕಾಗಿತ್ರಿ? ಲಿಂಗ ದೀಕ್ಷೆಯನ್ನ ತೆಗೆದುಕೊಳ್ಬೇಕಾಗಿತ್ತು ಲಿಂಗಾಯತರು. ಅವ್ರನ್ನ ಕರೆಸಿದ್ರು. ಕರೆಸಿದಾಗೆ ಅವ್ರಂದ್ರು, ಹೆಣ್ಮಕ್ಳು ಹೆಂಗ ದೀಕ್ಷೆ ಕೊಡ್ಲಕ್ ಬರ್ತದ, ಹಿರೇಮಠದವರೇ ಕೊಡಬೇಕು ಅಂತೇಳಿ ಬಿಟ್ಟು ಭಾಷಣವನ್ನ ಮಾಡಿದ್ರು. ಹೌದಾ? ಭಾಷಣ ಮಾಡಿದ್ರು. ಬಾಯಿ ಒಳಗೆ ಗುಟ್ಕ ತಿನ್ಕೊಂತ ಮೆಲ್ಕೊಂತ ಈ ಕಾಲ್ನ ಈ ಕಾಲ್ ಮೇಲೆ ಹಾಕೊಂಡು ಅಳ್ಳಾಡಿಸ್ತಾ ಕುತ್ಕೊಂಡಿದ್ರು. ನಾನು ಹೇಳ್ದೆ, ನನ್ನ ಕೈ ಒಳಗೆ ಮೈಕ್ ಬಂದಾಗ, ಗುಟ್ಕ ತಿನ್ನೋ ಸ್ವಾಮಿಗಳು ಸ್ವಾಮಿಗಳೇ, ಇವ್ರ ಕಡೆಯಿಂದ ದೀಕ್ಷೆ ತೆಗೆದುಕೊಂಡ್ರೆ ಉದ್ಧಾರ ಆಕ್ಕಿರೆ, ಇವ್ರನ್ನ ಹೆತ್ತವ್ರು ಯಾರಂತ ಇವರಿಗೆ ಗೊತ್ತಿಲ್ಲ ಏನ್ರಿ, ಇನ್ನು ತಾಯಿ ಹೆಣ್ಮಕ್ಳ ಕಡೆಯಿಂದ ದೀಕ್ಷೆ ತಗೋಬಾರ್ದಂತ ಅಂತ ಇದ್ದಾರೆ ಅಂತೇಳಿ ಇದು ಮಾಡುತ್ತಲೇ ಅಂದ್ರೆ ಅರ್ಧಂಬರ್ಧದಂಗೆ ಎದ್ದು ಓಡ್ದವ ಏನ್ರಿ. ಅಂದ್ರೇನು ಅರ್ಥ ಇವತ್ತಿನವರೆಗೂ ಕೂಡ ಆದಿದೆ. ಹೌದ್ರೆ? ಅಷ್ಟು ಅಂತ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯ ಅಪ್ಪಾಜಿಯವರಿಗಂತೂ ನಿಮ್ಮ ಮುಂದೆ ಹೇಳ್ತಾನೆ, ಅಪ್ಪಾಜಿಯವರು ಹುಟ್ಟಿನಿಂದ ಯಾವ ಜಾತಿಯವರು? ಯಾವ ಜಾತಿಯವರು ಗೊತ್ತದನ? ಪಂಚಮಶಾಲಿ. ಏನ್ರಿ? ಹುಟ್ಟಿನಿಂದ ಯಾರವರು? ಪಂಚಮಶಾಲಿ ಅವರು. ಪಂಚಮಶಾಲಿ ಅವರಿಗೆ ಅವತ್ತಿನ ದಿನಮಾನದಲ್ಲಿ ಗುರು ಆಗ್ಲಿಕ್ಕೆ ಬರ್ತಿರ್ಲಿಲ್ಲ ಏನ್ರಿ ಅನ್ನೋ ದೃಷ್ಟಿ ಈ ಜಗತ್ತಿನೊಳಗಿತ್ತು. ಅದಕ್ಕಾಗಿ ಎಲ್ಲ ಕಡೆಗೂ ಕೂಡ ಓಡಾಡ್ತಾರ ಅವರು, ಎಲ್ಲ ಮಠಗಳಿಗೂ ಓಡಾಡ್ತಾರ ಅವರು. ನನಗೆ ದೀಕ್ಷೆ ಕೊಡ್ರಿ, ನನಗೆ ದೀಕ್ಷೆ ಕೊಡ್ರಿ, ನನಗೆ ದೀಕ್ಷೆ ಕೊಡ್ರಿ ಅಂತೇಳಿ. ಯಾರು ಅವ್ರಿಗೆ ದೀಕ್ಷೆ ಕೊಡಲ್ಲ. ಯಾಕೆ? ನಿಮಗ್ ಕೊಟ್ರ ನಾವು ವಿರೋಧ ಮಾಡ್ಕೋಬೇಕಾಗುತ್ತೆ ಅಂಥೇಳಿ ಯಾರು ಕೂಡ ಕೊಡೋದಿಲ್ಲ. ಸುತ್ತೂರು ಜಗದ್ಗುರುಗಳು ಲಿಂಗ ದೀಕ್ಷೆ ಕೊಡ್ತಾರೆ. ಕೊಟ್ಬಿಟ್ಟು ಏನು ಹೇಳ್ತಾರೆ ಅಂದ್ರೆ, ನನ್ನ ಹೆಸರನ್ನು ಸಮಾಜದಲ್ಲಿ ನೀ ಎಲ್ಲಿ ಹೇಳಬೇಡ. ಯಾಕೆ ಲಿಂಗ ದೀಕ್ಷೆ ಕೊಟ್ಟರು ಅಂದ್ರ, ನೀವು ನಿಜವಾದ ಗುರುನೇ ಆಗಿದ್ರೆ, ನೀವು ಜಗತ್ ಉದ್ಧಾರ ಮಾಡಕ್ ಬಂದಿದ್ರ ನನಗೆ ಲಿಂಗ ದೀಕ್ಷೆ ನೀವು ಮಾಡಬೇಕು ಅಂತ ಹೇಳ್ತಾರೆ. ಹಂಬಲ ಇರುವಂತ ಒಬ್ಬ ಶಿಷ್ಯನಿಗೆ ದೀಕ್ಷೆ ಹೇಗೆ ಮಾಡಲ್ಲ ನೀವು ಅಂತ ಹೇಳ್ಬಿಟ್ಟು ಅಪ್ಪಾಜಿ ಪ್ರಶ್ನೆ ಮಾಡಿದಾಗ ಕದ್ದು ಮುಚ್ಚಿ ಮುಚ್ಕೊಂಡು ಹಿಂಗ್ ಮ್ಯಾಲ ಒಂದು ಹೊತ್ಕೊಂಡು ದೀಕ್ಷೆಯನ್ನು ಕೊಟ್ಟಿದ್ದುಂಟು. ಅದು ಇಷ್ಟಲಿಂಗ ದೀಕ್ಷೆ, ಕಾವಿ ದೀಕ್ಷೆ ಅಲ್ಲ, ಇಷ್ಟಲಿಂಗ ದೀಕ್ಷೆ ಕೊಟ್ಟಿದ್ದುಂಟು. ಕೊಟ್ಟು ನನ್ನ ಹೆಸರು ಎಲ್ಲಿ ಹೇಳಬೇಡ ಅಂತ ಹೇಳಿದ್ದುಂಟು. ಇಷ್ಟು ಹೆದರಿಕೆ ಅವತ್ತಿನ ಕಾಲಕ್ಕೆ. ಆದ್ರೆ ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡಿರುವಂತಹ ಅಪ್ಪಾಜಿಯವರು ಮುಂದೆ ಕಾವಿ ದೀಕ್ಷೆಗಾಗಿ ಎಲ್ಲ ಕಡೆಗೂ ಪರದಾಡ್ತಾರೆ, ಪರದಾಡ್ತಾರೆ, ಪರದಾಡ್ತಾರೆ. ಯಾರು ಕೂಡ ಕಾವಿ ದೀಕ್ಷೆಯನ್ನು ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಧಾರವಾಡದಲ್ಲಿ ಒಂದು ಹದ್ದಿನ ಬೆಟ್ಟ ಅಂತಿದೆ. ಅಲ್ಲಿ ಆ ಬೆಟ್ಟಕ್ಕೆ ಹೆಸರು ಹದ್ದಿನ ಬೆಟ್ಟ ಅಂತ. ಅಲ್ಲಿ ಒಂದು ನಂದಿದ ಸಣ್ಣದ ಗುಡಿ ಇದೆ, ಸಣ್ಣದ ಗುಡಿ ಇದೆ. ಅದು ಅವತ್ತಿನ ಒಂದು ದಿನಮಾನದಲ್ಲಿ ಸ್ಮಶಾನ ಅನಿಸ್ಕೊಂಡಿತ್ತು. ಆ ಸ್ಮಶಾನದೊಳಗೆ ಹೋಗಿ ಆ ಗುಡಿ ಒಳಗೆ ಕುಂತ್ಕೊಂಡು 3 ತಿಂಗಳ ಅನುಷ್ಠಾನ ಮಾಡಿ ಚಾಲೆಂಜ್ ಹೊತ್ತು ಈ ಜಗತ್ತಿಗೆ ಗುರು ನೀವು ಮಾಡಿದ್ರಷ್ಟೇ ಗುರು ಅಲ್ಲ, ನಾನು ಗುರು ಆಗಿ ತೋರಿಸ್ತೀನಿ ಅಂತೇಳಿ ಅನುಷ್ಠಾನ ಮಾಡಿ ಕಾವಿ ಹಾಕೊಂಡು ಏನ್ರಿ ಸಂಗಮೇಶ ಅನ್ನುವಂಥದನ್ನ ತೆಗೆದು ಏನ್ ಮಾಡಿದ್ರಂದ್ರೆ ಸ್ವಾಮಿ ಲಿಂಗಾನಂದರು ಅಂತೇಳಿ ಮಾಡಿಕೊಂಡು ಈ ಜಗತ್ತಿನಲ್ಲಿ ಗುರು ಅನ್ನೋದು ಹೇಗಿರ್ಬೇಕು ಅನ್ನೋದನ್ನ ತೋರಿಸ್ತಂಥವ್ರು ಅವರು. ಇಡೀ ಇಡೀ ಮಠಗಳಲ್ಲಿ ಹೂತು ಕೂತಿರ್ತಕ್ಕಂತಹ ಸ್ವಾಮಿಗಳ ಮಠವನ್ನು ಬಿಡಿಸಿದಂಥವ್ರು ಅವರು. ಏನ್ರಿ ಕುಂತ್ಕೊಂಡಿದ್ರ ಅಲ್ಲೇ ಗೆದ್ದು ಹತ್ತುವಂಗ ಅಂಥವರನ್ನ ಹೊರಗ ತೆಗೆದುಕೊಂಡು ಬಂದ್ರು. ಹಳ್ಳಿಗೆ ಏಕರಾತ್ರಿ ಅಂತೆ, ಪಟ್ಟಣಕ್ಕೆ ಪಂಚರಾತ್ರಿ ಅಂತೆ ಗುರುಗಳಾದಂಥವರು ಧರ್ಮ ಪ್ರಚಾರ ಮಾಡಬೇಕು, ನಿಂತ ನೀರಾಗಬಾರ್ದು, ಅವರು ಹರಿತಕ್ಕಂತಹ ನೀರಾಗಬೇಕು ಅಂತೇಳ್ಬಿಟ್ಟು ಯಾವಾಗ ಪ್ರಾರಂಭ ಮಾಡಿದ್ರು ಅವತ್ತಿನಿಂದ ಹೊರಬಿದ್ರು. ಎಲ್ಲ ಕಡೆಯಿಂದ ಮಠಾಧೀಶರು ಒಳಗಡೆ ಇರುವವರೆಲ್ಲರೂ ಹೊರಗೆ ಬಂದರು. ಅದಕ್ಕಾಗಿ ಇಲ್ಲಂತಾರೆ, ಗುರುದೇವನ ಮಹಾತ್ಯಾಗಕ್ಕೆ ನತಮಸ್ತಕಳಾದೆನು. ಅಪ್ಪಾಜಿಯ ತ್ಯಾಗ ಈ ಜಗತ್ತಿನ ಮೇಲೆ ದೊಡ್ಡ ತ್ಯಾಗ. ಅವತ್ತಿನ ಕಾಲಕ್ಕೆ ಬಸವಣ್ಣನವರದ್ದು ಎಷ್ಟು ದೊಡ್ಡ ತ್ಯಾಗವೋ ಆದ ಇವತ್ತಿನ ಕಾಲಕ್ಕೂ ಕೂಡ ಅಪ್ಪಾಜಿಯವರ ತ್ಯಾಗನೂ ಅಷ್ಟೇ ದೊಡ್ಡದಾಗಿರ್ತಕ್ಕಂಥದ್ದು. ಯಾಕೆ ಹೇಳ್ತೇನೆ ಅಂದ್ರೆ, ಸಮಾಜ ಹರಿಯುವಂತೆ ಹರಿದವರಲ್ಲ ಅಪ್ಪಾಜಿ. ಏನ್ರಿ, ಸಮಾಜ ಹರಿಯುವಂತೆ ಹರಿದವರಲ್ಲ, ಸಮಾಜದ ವಿರುದ್ಧವಾಗಿ ಹರಿದವರು ಯಾರು ಅಂದ್ರೆ ಅಪ್ಪಾಜಿಯವರು. ಶರಣರು ಹೇಗೆ ಸಮಾಜದ ವಿರುದ್ಧವಾಗಿ ಹರಿದ್ರು, ಅದೇ ರೀತಿ ಅಪ್ಪಾಜಿ ಮಾತಾಜಿಯವರು ಸಮಾಜದ ವಿರುದ್ಧವಾಗಿ ಹರಿದಂಥವ್ರು ಅಂತಕ್ಕಂಥದ್ದು. ನೋಡಿ, ನೀರು ಹರಿತಾ ಇರ್ತದ, ಒಂದೆಲಿ ನೀರ್ ಒಳಗ್ ಬಿತ್ತಂತ್ರಿ. ಒಂದೆಲಿ ಗಿಡದ ಎಲಿ ನೀರ್ ಒಳಗ್ ಬಿತ್ತಂತೆ. ನೀರೊಳಗ್ ಬಿತ್ತು ನೀರ್ ಹರಿತಾ ಇತ್ತಲ್ಲ, ಇದು ವೇಗವಾಗಿ ಹೊಂಟಿತ್ರಿ ಆ ನೀರಿನ ಜೊತೆಗೆ ಎಲೆ. ಅದು ಹೇಳ್ತಿತ್ತಂತ ಕೈ ಮಾಡಿ ಮಾಡಿ ಮಾಡಿ, ನೋಡ್ರಿ ನಾ ಎಷ್ಟು ವೇಗವಾಗಿ ಈಜಾಕತ್ತಿದ್ದೀನಿ, ಏನ್ರಿ ವೇಗವಾಗಿ ಈಜುತ್ತಾ ಇದ್ದೇನೆ ನಾನು ನೀರೊಳಗಡೆ, ನನ್ನಷ್ಟು ವೇಗವಾಗಿ ಈಜೋರು ಯಾರು ಅಂತ ಇತ್ತಂತೆ. ಅದು ಅಟ್ಟು ಜಂಬ ಕೊಚ್ಕೊಳ್ತಾ ಇತ್ತಂತೆ. ಒಂದ್ ಕಡೆಗೆ ಹೋಗಿ ನೀರ್ನ ಕಟ್ಟಿಬಿಟ್ರಂತೆ, ಆ ನೀರನ್ನ ತಡಿ ಹಿಡಿದು ಬಿಟ್ರಂತೆ. ಅವಾಗ ಎಲೆ ನಿಂತ್ಕೊಂಡ್ ಬಿಡ್ತಂತೆ. ಅವಾಗ ಅದಕ್ಕೆ ಅನಿಸ್ತಂತೆ, ಹರಿತಕ್ಕಂಥದ್ದು ನಾನಲ್ಲ, ನೀರು ನನ್ನನ್ನು ಹರಿಸ್ತಾ ಇತ್ತು ಅಂತ ಹೇಳಿ. ಏನ್ರಿ, ಹಂಗ ಪರಮ ಪೂಜ್ಯ ಅಪ್ಪಾಜಿಯವರು ನೀರಿನ ಜೊತೆಯಲ್ಲಿ ಹರಿದವರಲ್ಲ. ಏನ್ರಿ, ನೀರಿನ ಜೊತೆಯಲ್ಲಿ ಹರಿದವರಲ್ಲ, ನೀರಿನ ವಿರುದ್ಧವಾಗಿ ಈಜಿದಂಥವರು ಅಂತ ಪಟುಗಳು ಯಾರು ಅಂದ್ರೆ ಅಪ್ಪಾಜಿ. ಹಾಗಾಗಿ ಇಲ್ಲೇನ್ ಹೇಳ್ತಾರಂದ್ರೆ, ಗುರುದೇವನ ಮಹಾತ್ಯಾಗಕ್ಕೆ ನತಮಸ್ತಕಳಾದೆನು, ಬಸವಣ್ಣನ ಶ್ರೀರಕ್ಷೆಯ ಹೊತ್ತು ನೀವು ಬಂದಿರಿ ಈ ಭೂಮಿಗೆ. ಯಾಕೆ ಬಂದ್ರು ಬಸವ ಅಪ್ಪಾಜಿಯವರು ಅಂತೇಳಂದ್ರೆ, ಬಸವಣ್ಣನವರೇ ಕಳಿಸಿದ್ರು ಅವರನ್ನ. ಯಾಕೆ ಅಂದ್ರೆ ನನ್ನ ಧರ್ಮ ಲಿಂಗಾಯತ ಧರ್ಮ ಕತ್ತಲಾಗಿ ಹೋಗ್ತಾ ಇದೆ, ಅದ ಮೌಢ್ಯತೆಯವರೆಲ್ಲರೂ ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮುಚ್ಚುತ್ತಾ ಇದ್ದಾರೆ ಅದನ್ನ. ಅದಕ್ಕಾಗಿ ಅದನ್ನು ಮತ್ತೆ ನೀನು ಮೇಲೆ ಕೆತ್ತಬೇಕು ಅಂತೇಳಂದ್ರೆ ನೀ ಹೋಗ್ಬೇಕು ಅಂತೇಳಿ ಸ್ವತಃ ಬಸವಣ್ಣನವರೇ ಅಪ್ಪಾಜಿಯವರನ್ನ ಕಳಿಸಿದ್ರಂತೆ. ಈ ಧರ್ಮಕ್ಕೆ ಸ್ವತಃ ಅಪ್ಪಾಜಿಯವರನ್ನ ಬಸವಣ್ಣನವರೇ ಕಳಿಸಿದ್ದು. ಹಾಗಾಗಿ ಬಸವ ತತ್ವವನ್ನ ತಲೆ ಮೇಲೆ ಹೊತ್ತುಕೊಂಡು ಹೊಸ ಬಾಳನ್ನು ಬಾಳುವ ಬಗೆಯ ಈ ಲೋಕಕ್ಕೆ ತೋರ್ದಿರಿ. ಏನ್ರಿ, ಯಾವ ರೀತಿ ಜನ ಬಾಳಬೇಕು, ಯಾವ ರೀತಿ ಜನ ಬದುಕಬೇಕು.